ಈಡೇರ್ತಾ ಇರುವಂತಹ ಕ್ಷಣ, ಇಡೀ ರಾಜ್ಯದ ಜನ ಅಂತಹ ಅದ್ಭುತ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದ್ದೀವಿ ಅನ್ನೋದು ಬಹಳ ಹೆಮ್ಮೆಯ ಸಂಗತಿ. ಸಿಎಂ ಗೈರಾಗ್ತಿದ್ದಾರಂತೆ. ಕಾರ್ಯಕ್ರಮಕ್ಕೆ ಗೈರಾಗುವ ಬಗ್ಗೆ ಕೇಂದ್ರ ಸಚಿವ ಗಡ್ಕರಿ ಅವರಿಗೆ ಸಿಎಂ ಪತ್ರ ಬರೆದಿದ್ದಾರೆ. ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿಯಾಗಿ ಮಾಹಿತಿನೇ ನೀಡಿಲ್ಲ. ಎಕ್ಸಾಕ್ಟ್ಲಿ ನಿನ್ನೆ ತನಕ ಕೂಡ ಇದು ವಿವಾದವಾಗಿತ್ತು. Vijayapura ದಲ್ಲಿ ಸರ್ಕಾರದ ಪೂರ್ವ ನಿಯೋಜಿತ ಕಾರ್ಯಕ್ರಮವಿದೆ, ಹಾಗಾಗಿ ನಾನು ಇವತ್ತು ಸೇತುವೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇಲ್ಲ ಅಂತ ಸಿಎಂ ಹೇಳ್ತಿದ್ದಾರೆ. ಕೇಂದ್ರ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಸಮನ್ವಯತೆಯ ಪಾಠ ಮಾಡಿ ಕಾರ್ಯಕ್ರಮ ಮುಂದೂಡಿ ಅಂತ ಪತ್ರ ಬರೆದಿದ್ರಂತೆ ಸಿಎಂ Siddaramaiah. ಸಿಗಂದೂರು ಸೇತುವೆ ಉದ್ಘಾಟನೆಗೆ ಇವತ್ತು ಸಿಎಂ Siddaramaiah ನವರು ಗೈರಾಗ್ತಿದ್ದಾರೆ ಅನ್ನುವಂಥ ವಿಚಾರ ನಾವು ಗಮನಿಸಬೇಕು. ಯಾಕಂದ್ರೆ ನಮಗೆ ಮಾಹಿತಿನೇ ಕೊಟ್ಟಿರಲಿಲ್ಲ, ಸಿಎಂ ಅವ್ರಿಗೆ ಆಹ್ವಾನವೇ ಲೇಟಾಗಿ ಹೋಗಿದೆ ಅನ್ನುವಂಥ ವಿಚಾರಗಳನ್ನ ನಿನ್ನೆ ಬಹುತೇಕ ಸಚಿವರು, ಸಿಎಂ ಕೂಡ ಅದ್ರ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಈಗ ನೇರವಾಗಿ NitinGadkari ಅವ್ರಿಗೆ ಪತ್ರ ಬರೆದು ಬಿಟ್ಟಿದ್ದಾರೆ. ಯಾಕಂದ್ರೆ ಅವರೇ ಇವತ್ತು ಕಾರ್ಯಕ್ರಮದ ಉದ್ಘಾಟನೆ, ಆ ಸೇತುವೆ ಉದ್ಘಾಟನೆ ಮಾಡ್ತಾ ಇರೋದ್ರಿಂದ ನಾನಿವತ್ತು ಈ ಸೇತುವೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಇರೋದಿಲ್ಲ, ಕಾರಣ ನನ್ಗೆ ಯಾವುದೇ ರೀತಿಯ ಮಾಹಿತಿ ಇರಲಿಲ್ಲ. ಸೊ ಮಾಹಿತಿ ಇಲ್ಲದೇ ಇರೋ ಕಾರಣದಿಂದ ಬೇರೆ ಕಡೆ ಕಾರ್ಯಕ್ರಮದ ಆಯೋಜನೆ ಆಗಿರೋದ್ರಿಂದ ನಾನು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾದಂಥ ಅನಿವಾರ್ಯತೆ ಇದೆ ಅನ್ನುವಂಥ ವಿಚಾರವನ್ನ ಸಿಎಂ Siddaramaiah ನವರು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತ. ಬಹಳ ಬೇಸರದ ಸಂಗತಿ ಏನ್ ಗೊತ್ತಾ, ರಾಜ್ಯದ ಜನ ಖುಷಿ ಪಡ್ತಾ ಇದ್ದೀವಿ, ಜಸ್ಟ್ ರಾಜ್ಯಕ್ಕೆ ಮಾತ್ರನ ಅಲ್ಲ, ದೇಶದ ಬಹುತೇಕ ರಾಜ್ಯಗಳಿಂದಲೂ ಕೂಡ ಅತಿ ಹೆಚ್ಚಿನ ಪ್ರವಾಸಿಗರನ್ನ ತನ್ನತ್ತ ಸೆಳೆಯುವಂತಹ ಸೇತುವೆ ಇದು. ಸಿಗಂದೂರು ಚೌಡೇಶ್ವರಿ ಅತ್ಯಂತ ದೊಡ್ಡ ಪ್ರವಾಸಿ ತಾಣವಾಗಿ ಬೆಳೆಯೋದಕ್ಕೂ ಕೂಡ ಸೇತುವೆ ಸಾಕ್ಷಿ ಆಗುತ್ತೆ ಅನ್ನುವಂತಹ ವಿಚಾರ. ರಾಜ್ಯದ ಮಟ್ಟಿಗೆ ಇಷ್ಟೆಲ್ಲ ವಿಶೇಷತೆಗಳಿರುವಂತಹ ಸೇತುವೆಯಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಗೈರಾಗ್ತಿದ್ದಾರೆ ಅನ್ನೋದು ಬೇಸರದ ಸಂಗತಿ. ಬಟ್ ಯಾಕೆ ಅವ್ರಿಗೆ ಇನ್ಫಾರ್ಮೇಶನ್ ಇರಲಿಲ್ಲ, ಮಾಹಿತಿಯ ಕೊರತೆನ, ಸನ್ವ ಸಮನ್ವಯದ ಕೊರತೆನ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿಎಂ ಅಂತೂ ಈ ಕಾರ್ಯಕ್ರಮದಲ್ಲಿ ಇರಲ್ಲ ಅಂತ ಅವರೇ ಸ್ಪಷ್ಟಪಡಿಸಿದ್ದಾರೆ ಪತ್ರದ ಮೂಲಕ.